ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಹೆಲ್ದಿಯಾಗಿ ಹಾಗೂ ಟೇಸ್ಟಿಯಾಗಿ ಕ್ಯಾರೆಟ್ ಹಲ್ವಾನ ಹೇಗೆ ಮಾಡ್ಕೊಳ್ಬೇಕು ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನು ಕೂಡ ಜೋಡಿಸಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಒಂದು ದಪ್ಪ ತಳ ಇರೋವಂಥ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟನ್ನು ತುರಿದು ಸೇರಿಸ್ಕೊಳ್ತಿದ್ದೀನಿ. ಸ್ಟವ್ ಹಚ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಲೀಟ್ರ್ ನಂದಿನಿ ಫ್ಯಾಮಿಲಿ ಪ್ಯಾಕ್ ಹಾಲನ್ನು ಬಳಸ್ತಾ ಇದ್ದೀನಿ. ನಂದಿನಿ ಫ್ಯಾಮಿಲಿ ಪ್ಯಾಕ್ ಹಾಲನ್ನು ಬಳಸೋದ್ರಿಂದ ಗಟ್ಟಿಯಾಗಿರುತ್ತೆ, ಸ್ವೀಟ್ಗಳು ಮಾಡೋಕ್ಕೆ ತುಂಬಾ ಉಪಯುಕ್ತವಾಗಿರುತ್ತೆ ಅಂತ. ಮುಖ್ಯವಾಗಿ ನಾವು ಕ್ಯಾರೆಟ್ ಹಲ್ವ ಮಾಡಲಿಕ್ಕೆ ಕ್ಯಾರೆಟ್ ತುರಿ ಎಷ್ಟಿರುತ್ತೋ ಅಷ್ಟೂ ಹಾಲಲ್ಲಿ ಮುಳುಗಬೇಕು, ಅಷ್ಟು ಹಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ನಾವು ಕ್ಯಾರೆಟ್ ಎಷ್ಟಾದರೂ ತುರ್ಕೊಂಡಿರಲಿ, ಆ ಕ್ಯಾರೆಟು ಹಾಲಲ್ಲಿ ಮುಳುಗಬೇಕು, ಅಷ್ಟು ಹಾಲನ್ನು ನಾವು ಸೇರಿಸ್ಕೊಳ್ಬೇಕು. ಆವಾಗ ಕ್ಯಾರೆಟ್ ಹಲ್ವ ತುಂಬ ಚೆನ್ನಾಗಿ ಬರುತ್ತೆ. ನಾನು ಕರೆಕ್ಟಾಗಿ ಅರ್ಧ ಕೆ ಜಿ ಕ್ಯಾರೆಟಿಗೆ ಅರ್ಧ ಲೀಟ್ರ್ ಹಾಲನ್ನು ಹಾಕ್ಕೊಂಡು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆ ಕ್ಯಾರೆಟ್ ಜ್ಯೂಸ್ ಕೂಡ ಬಿಟ್ಕೊಳ್ಳುತ್ತೆ. ಎರಡು ಸೇರಿ ಜ್ಯೂಸ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಲೋ ಫ್ಲೇಮಲ್ಲಿ ಡೈರೆಕ್ಟಾಗೇ ಬೇಯಿಸಿ ಕ್ಯಾರೆಟ್ ಹಲ್ವಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ಕ್ಯಾರೆಟ್ ಸ್ವಾದನೂ ಹೆಚ್ಚಾಗುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಇಷ್ಟೊಂದು ಟೇಸ್ಟಿಯಾಗಿ ಬರಲ್ಲ. ಅದಕ್ಕೆ ಒಂದು ಅರ್ಧ ಗಂಟೆ ಟೈಮ್ ಇಟ್ಕೊಂಡು ನಾವು ಸ್ಟವ್ ಮುಂದೆನೇ ನಿಂತ್ಕೊಂಡು ಲೋ ಫ್ಲೇಮಲ್ಲಿ ಹಲ್ವಾನ ಮಾಡ್ಕೊಳ್ಬೇಕು. ಹಲ್ವಾ ಮುಕ್ಕಾಲಷ್ಟು ಬೆಂದಿದೆ. ಈಗ ನಾನು ಒಂದು ಕಪ್ಪಷ್ಟು ಸಕ್ಕರೆನ ಬಳಸ್ತಾ ಇದ್ದೀನಿ. ಅದರಲ್ಲಿ ಮುಕ್ಕಾಲು ಕಪ್ಪು ಬೂರ ಸಕ್ಕರೆ ಇತ್ತು, ದಪ್ಪ ಸಕ್ಕರೆ, ಅದನ್ನು ಹಾಕ್ಕೊಂಡಿದ್ದೀನಿ. ಕಾಲು ಕಪ್ಪಷ್ಟು ನಾರ್ಮಲ್ ಸಕ್ಕರೆನ ಬಳಸ್ತಾ ಇದ್ದೀನಿ. ಸಣ್ಣ ಸಕ್ಕರೆನೇ ಬಳಸ್ಬೋದು, ನಾನು ಬೂರ ಸಕ್ಕರೆ ಇತ್ತು ಅನ್ನೋ ಕಾರಣಕ್ಕೆ ಅದನ್ನು ಬಳಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಚೆನ್ನಾಗಿ ಬೆಂದು ಹಾಲೆಲ್ಲ ಹಾಗೆ ಡ್ರೈ ಆಗಬೇಕು. ಮುಕ್ಕಾಲು ಹಲ್ವಾ ರೆಡಿಯಾಗಿದೆ. ಈಗ ಈಗ ಪಕ್ಕದ ಬರ್ನಲ್ಲಿ ಶಿಫ್ಟ್ ಮಾಡಿಬಿಟ್ಟು ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ನಾನು ಒಂದು ಮೂರು ಸ್ಪೂನಷ್ಟು ತುಪ್ಪನ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ ಗೋಡಂಬಿ ಹಾಗೂ ಬಾದಾಮಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಮೊದಲಿಗೇ ದ್ರಾಕ್ಷಿ ಹಾಕೋದ್ರಿಂದ ದ್ರಾಕ್ಷಿ ಬೇಗ ಫ್ರೈ ಆಗಿ ಉಬ್ಬಿ ಬಂದ್ಬಿಡುತ್ತೆ, ಈ ಎರಡೂ ಚೆನ್ನಾಗಿ ಫ್ರೈ ಆಗಲ್ಲ. ಅದಕ್ಕೆ ಇದೆರಡನ್ನೂ ಫಸ್ಟು ಮುಕ್ಕಾಲು ಫ್ರೈ ಮಾಡ್ಕೊಂಡು ಬಿಡ್ತೀನಿ, ಆಮೇಲೆ ದ್ರಾಕ್ಷಿ ಹಾಕ್ಕೊಳ್ತೀನಿ. ಗೋಡಂಬಿ ಬಾದಾಮಿ ಮುಕ್ಕಾಲು ಫ್ರೈ ಆಗಿದೆ. ಈಗ ದ್ರಾಕ್ಷಿನ ಸೇರಿಸ್ಕೊಳ್ತೀನಿ. ಡ್ರೈ ಫ್ರೂಟ್ಸು ನಮಗೆ ಎಷ್ಟು ಬೇಕು ಅಷ್ಟು ಪ್ರಮಾಣನ ಬಳಸ್ಕೊಳ್ಬೋದು. ಕಡಿಮೆ ಬೇಕು ಅನ್ನೋರು ಕಡಿಮೆ ಬಳಸ್ಬೋದು, ಇದಕ್ಕಿಂತ ಜಾಸ್ತಿ ಬಳಸೋರು ಕೂಡ ಬಳಸ್ಕೊಳ್ಬೋದು.
ದ್ರಾಕ್ಷಿ ಫ್ರೈ ಆಗಿ ಉಬ್ಬಿ ಬಂದ ತಕ್ಷಣವೇ ತೆಗೆದುಬಿಡಬೇಕು. ನೋಡಿ, ಉಬ್ಬಿ ಬಂದಿದೆ. ಇನ್ನು ಸ್ವಲ್ಪ ಜಾಸ್ತಿ ಬಿಟ್ಟರೆ ಕಪ್ಪಗಾಗಿಬಿಡುತ್ತೆ. ಈಗ ಕರೆಕ್ಟ್ ಹದಕ್ಕೆ ಫ್ರೈ ಆಗಿದೆ, ಎತ್ತಿಟ್ಕೊಂಡು ಬಿಡ್ತೀನಿ. ಈಗ ಹಲ್ವಾದಲ್ಲಿ ಹಾಲೆಲ್ಲ ಚೆನ್ನಾಗಿ ಡ್ರೈ ಆಗಿದೆ. ನೋಡಿ ನೋಡಿ ಹಾಲಲ್ಲೇ ಕೋವಾ ಹಾಕಿರೋ ಕನ್ಸಿಸ್ಟೆನ್ಸಿ ಬಂದಿದೆ ಅಲ್ವಾ, ಸೂಪರಾಗಿ ಬಂದಿದೆ. ಇನ್ನೂ ಚೆನ್ನಾಗಿ ಡ್ರೈ ಆಗಬೇಕು, ಇನ್ನೂ ಒಂದು ಐದು ನಿಮಿಷ ಬೇಯುತ್ತೆ. ಅದ್ರ ಜೊತೆಗೆ ಒಂದು ಮೂರು ಸ್ಪೂನಷ್ಟು ಕಂಡೆನ್ಸ್ ಮಿಲ್ಕ್ನ ಹಾಕ್ಕೊಳ್ತಿದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ಹಲ್ವ ಸ್ವಾದನೂ ಹೆಚ್ಚಾಗುತ್ತೆ. ಕೋವಾ ಬಳಸೋರು ಬಳಸ್ಬೋದು, ಆದರೆ ನಾವು ಹಾಲಲ್ಲೇ ಚೆನ್ನಾಗಿ ಬೇಯಿಸಿರೋದ್ರಿಂದ ಅದೇ ಕೋವಾ ಕನ್ಸಿಸ್ಟೆನ್ಸಿನ ಪಡ್ಕೊಂಡಿದೆ. ಹಲ್ವ ನಿಜವಾಗ್ಲೂ ಭಾಳ ಚೆನ್ನಾಗಿ ಬಂದಿತ್ತು. ತಿಂತಾಯಿದ್ರೆ ತಿರುಪತಿ ಲಡ್ಡು ಥರ ನಿಜವಾಗ್ಲೂ ಫೀಲ್ ಕೊಡ್ತಾಯಿತ್ತು. ಈ ರೀತಿಯಾಗಿ ಹಾಲಲ್ಲೇ ಕ್ಯಾರೆಟನ್ನು ಬೇಯಿಸಿ ಹಲ್ವ ಮಾಡ್ಕೊಳ್ಳೋದ್ರಿಂದ ಹಲ್ವ ತುಂಬಾ ಟೇಸ್ಟಿಯಾಗಿರುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಈ ಟೇಸ್ಟು ಖಂಡಿತ ಬರಲ್ಲ. ಈ ಹದದಲ್ಲೇ ಈಗ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ತಿರುಗಿಸಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೇ ನಾನು ಎರಡು ಟೀ ಸ್ಪೂನಷ್ಟು ಗಸಗಸೆನ ತೊಗೊಂಡಿದ್ದೆ, ಅದನ್ನು ಹುರಿದ್ಬಿಟ್ಟು ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಹಲ್ವಾ ಆರೋಗ್ಯ ದೃಷ್ಟಿಯಿಂದನೂ ಕೂಡ ತುಂಬಾ ಒಳ್ಳೆಯದು, ಕಣ್ಣಿಗೆ ಇರ್ಬೋದು ಅಥವಾ ಚರ್ಮಕ್ಕೆ ಎಲ್ಲ. ಹಾಗೆ ಅದ್ರ ಜೊತೆಗೆ ಗಸಗಸೆ ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಒಳ್ಳೆ ನಿದ್ದೆ ಬರುತ್ತೆ, ಜೊತೆಗೆ ತಂಪು ಕೂಡ. ಈಗ ಲಾಸ್ಟಲ್ಲಿ ಒಂದು ಎಂಟತ್ತು ಏಲಕ್ಕಿನ ಪೌಡ್ರ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಹಲ್ವಾ ರೆಡಿಯಾಗಿದೆ. ಖಂಡಿತ ಈ ರೀತಿ ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು ಹಲ್ವಾ. ಈ ಹಲ್ವಾ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.